ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ಪಾನ್ ಕಾರ್ಡ್ನ ಕೇವಲ 5 ನಿಮಿಷದಲ್ಲಿ ಅಪ್ಲೈ ಮಾಡಿ 2 ತಾಸಿನಲ್ಲಿ ಪಾನ್ ಕಾರ್ಡ್ ಪ್ರಿಂಟ್ನ ನಾವು ಯಾವ ರೀತಿ ತೊಗೊಳ್ಬೇಕು, ಅದು ಕೂಡ ಒರಿಜಿನಲ್ ಪಾನ್ ಕಾರ್ಡ್ ಪ್ರಿಂಟ್ನ ನಾನು ಯಾವ ರೀತಿ ಪಡ್ಕೊಳ್ಬೇಕು. ಸೊ ಇವಾಗ ನನಗೆ ಬ್ಯಾಂಕಿಗೆ ಅರ್ಜೆಂಟ್ ಇದೆ, ಇನ್ನು ಯಾವುದಕ್ಕೂ ಅರ್ಜೆಂಟ್ ಇದೆ, ಪಾನ್ ಕಾರ್ಡ್ ಬೇಕೇ ಬೇಕು ಅನ್ನೋರು ವಿತಿನ್ 2 ಅವರ್ನಲ್ಲಿ ಪಾನ್ ಕಾರ್ಡ್ನ ನೀವೇ ಯಾವ ರೀತಿ ನಿಮ್ಮ ಫೋನಲ್ಲಿ ಅಪ್ಲೈ ಮಾಡಿ ಪಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳಿದ್ದೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಏನೂ ಅರ್ಥ ಆಗಲ್ಲ, ಮತ್ತು ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡಿ. ಒಂದ್ಸಲ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿಕೊಂಡ್ರೆ ನಿಮಗೆ ಪೂರ್ತಿಯಾಗಿ ಗೊತ್ತಾಗತ್ತೆ. ಮತ್ತು ಇನ್ನೊಂದು ಸಲ ಅಲ್ಲಿ ಅಪ್ಲೈ ಮಾಡೋದು ಬಂದು ನೋಡೋದು, ಅಪ್ಲೈ ಮಾಡೋದು ಬಂದು ನೋಡೋದು ಅವಶ್ಯಕತೆ ಇರಲ್ಲ. ಒನ್ ಟೈಮ್ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಪಾನ್ ಕಾರ್ಡ್ನ ಇಷ್ಟು ಈಸಿಯಾಗಿ ಯಾರೂ ಹೇಳ್ಕೊಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಷ್ಟು ಈಸಿಯಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ಈಸಿಯಾಗಿ ಪಾನ್ ಕಾರ್ಡ್ನ ಅಪ್ಲೈ ಮಾಡ್ಕೊಳ್ಳಿ ಮತ್ತು ಪಾನ್ ಕಾರ್ಡ್ ಪ್ರಿಂಟ್ನ ನಿಮ್ಮ ಫೋನಲ್ಲೇ ತಗೊಳ್ಳಿ ಅಂತ ಹೇಳ್ತಾ ಯಾವ ರೀತಿ ಅಪ್ಲಿಕೇಶನ್ ಹಾಕೋದಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು NSDL ಅಂತ ಸರ್ಚ್ ಮಾಡಿ. NSDL ಅಂತ ಸರ್ಚ್ ಮಾಡಿ ಈ ರೀತಿ ಓಪನ್ ಆಗುತ್ತೆ. ಆನ್ಲೈನ್ ಪಾನ್ ಅಪ್ಲಿಕೇಶನ್ ಅಂತ ಫಸ್ಟಿಗೆ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಸೊ ನೀವು ಏನಿಲ್ಲ, ಜಸ್ಟ್ ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ ಟೈಪ್ ಅಂತ ಕೇಳುತ್ತೆ. ಸೊ ಇಲ್ಲಿ ನ್ಯೂ ಅಂತ ತೊಗೊಳ್ಬೇಕು. Application type new PAN Indian citizen ಅಂತ ತೊಗೊಳ್ಬೇಕು. ಸೊ ಫಸ್ಟಿಗೆ ಇರೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಟಗರಿ ಕೇಳುತ್ತೆ, ಜಸ್ಟ್ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ತುಂಬ ಸಿಂಪಲ್ ಆಗಿರುತ್ತೆ. ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಬಂದರೆ ಇಲ್ಲಿ ನೋಡ್ಬೋದು ಶ್ರೀ, ಶ್ರೀಮತಿ, ಕುಮಾರಿ ಅಂತ ಇರುತ್ತೆ. ಸೊ ಗಂಡ್ಮಕ್ಳಿಗೆ ಮದುವೆ ಆದವ್ರಿಗೆ, ಮದುವೆ ಆಗದಿರೋರಿಗೆ ಎಲ್ಲರೂ ಶ್ರೀ ಬರುತ್ತೆ. ಹೆಣ್ಮಕ್ಳಿಗೆ ಮಾತ್ರ ಮದುವೆ ಆದವ್ರಿಗೆ ಶ್ರೀಮತಿ, ಮದುವೆ ಆಗದಿರೋರಿಗೆ ಕುಮಾರಿ ಅಂತ ಬರುತ್ತೆ. ಸೊ ಇದನ್ನು ನೋಡ್ಕೊಳ್ಳಿ. ಸೊ ಇವಾಗ ನಾನು ಬಾಯ್ದು ಅಪ್ಲೈ ಮಾಡ್ತಿರೋದಕ್ಕೆ ಫಸ್ಟಿಂದು ಶ್ರೀ ಅಂತ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಇಲ್ಲಿ ಸರ್ ನೇಮ್ ಕೇಳುತ್ತೆ ಫಸ್ಟಿಗೆ, ಆಮೇಲೆ ಫುಲ್ ಫಸ್ಟ್ ನೇಮ್ ಕೇಳುತ್ತೆ, ಆಮೇಲೆ ಮಿಡಲ್ ನೇಮ್ ಕೇಳುತ್ತೆ. ಇದರಲ್ಲಿ ಯಾವ ರೀತಿ ಅಂದರೆ ಎಲ್ಲ ಉಲ್ಟಾ ಹಾಕೋದಿರುತ್ತೆ. ಸೊ ನಾವು ಫಸ್ಟಿಗೆ ಸರ್ ನೇಮ್ ಇದ್ದಲ್ಲಿ ನಿಮ್ಮ ನೇಮನ್ನು ಹಾಕಬೇಡಿ. ಸರ್ ನೇಮ್ ಇದ್ದಲ್ಲಿ ನಿಮ್ದು ಏನು ಸರ್ ನೇಮ್ ಇದೆ ಅದನ್ನು ಹಾಕಿ. ಎಕ್ಸಾಂಪಲ್ ನಾಯ್ಕ್, ಗೌಡ ಮತ್ತು ಇನ್ನಿತರ ಎಲ್ಲ ಬರ್ತದಲ್ಲ, ಸೊ ಆ ರೀತಿ ಸರ್ ನೇಮ್ ಆಗಿರುತ್ತೆ. ಫಸ್ಟ್ ನೇಮ್ ಅಂದರೆ ನಿಮ್ಮ ಹೆಸರಾಗಿರುತ್ತೆ, ಮಿಡಲ್ ನೇಮ್ ಅಂದರೆ ನಿಮ್ಮ ತಂದೆ ಹೆಸರಾಗಿರುತ್ತೆ. ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಎಷ್ಟೋ ಜನ ಇಲ್ಲೇ ಕನ್ಫ್ಯೂಸ್ ಆಗ್ತೀರಾ. Sir name, first name, middle name. So ಇದನ್ನು ಸರಿಯಾಗಿ ನೋಡ್ಕೊಂಡು ಇಲ್ಲಿ ಹಾಕಿ. ಆಧಾರ್ ಕಾರ್ಡಲ್ಲಿ ಇರೋ ರೀತಿನೇ ಹಾಕಿ, ಸ್ಪೆಲ್ಲಿಂಗ್ನ ಮಿಸ್ಟೇಕ್ ಮಾಡ್ಕೋಬೇಡಿ. ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಅಲ್ಲೇ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಸೊ ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಸೊ ಯಾರು ಯಾವ ಥರನೂ ಹಾಕಬೇಡಿ, ಆಧಾರ್ ಕಾರ್ಡಲ್ಲಿ ಇರೋ ರೀತಿಯೇ ಹಾಕಿ. SLC marks ಕಾರ್ಡಲ್ಲಿ ಬೇರೆ ಇರುತ್ತೆ ಕೆಲವೊಬ್ರದ್ದು. ಸೊ ಎಲ್ಲ ಸರಿ ಇದ್ದವ್ರು ಏನು ನೋ ಪ್ರಾಬ್ಲಮ್, ಎಲ್ಲರೂ ಆಧಾರ್ ಕಾರ್ಡಲ್ಲಿ ಇರೋ ರೀತಿಯೇ ಡೇಟ್ ಆಫ್ ಬರ್ತ್ನ ಇಲ್ಲಿ ಹಾಕಬೇಕಾಗಿರುತ್ತೆ. ಸೊ ಯಾಕಂದರೆ ಇದು ಆಧಾರ್ ಕಾರ್ಡ್ ಮೇಲೆ ಪಾನ್ ಕಾರ್ಡ್ ಆಗೋದಾಗಿರುತ್ತೆ. ಸೊ ನೀವು ಡೇಟ್ ಆಫ್ ಬರ್ತ್ನ ಹಾಕಾದ್ಮೇಲೆ ಇಮೇಲ್ ID ಹಾಕಬೇಕಿರುತ್ತೆ. So email ID ತುಂಬ ಜಾಗರೂಕತೆಯಿಂದ ಸರಿಯಾಗಿರೋದನ್ನ ಹಾಕಿ. ಏನಕ್ಕೆ ಇದು ಇಮೇಲ್ ID important ತುಂಬ ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನಿಮ್ಮ ಇಮೇಲ್ IDನ ಮೆಸೇಜ್ ಬರೋ ಅಂಥ ಚಾಲ್ತಿಯಲ್ಲಿರೋ ಇಮೇಲ್ IDನೇ ಹಾಕಬೇಕಾಗಿರುತ್ತೆ. ಸೊ ನಿಮ್ಮ ಇಮೇಲ್ ID ಏನಿದೆ ಅದನ್ನು ನೀವು ಸರಿಯಾಗಿ ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಾದಮೇಲೆ ಫೋನ್ ನಂಬರ್ ಕೇಳುತ್ತೆ. ಸೊ ಫೋನ್ ನಂಬರ್ ನೋಡ್ಬೋದು, ಅದನ್ನು ಮುಂದ್ಗಡೆನೇ ಕೇಳ್ತಿದೆ. ಫೋನ್ ನಂಬರ್ ಬಂದುಬಿಟ್ಟು ಆಧಾರ್ ಕಾರ್ಡಲ್ಲಿ ಯಾವ ಫೋನ್ ನಂಬರು ಇದೆ ಅದನ್ನೇ ಹಾಕಿ. ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ. ಆಮೇಲೆ "I am not robot" ಅಂತ ಇದೆ, ಇದು ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಕೆಳಗಡೆ ಸಬ್ಮಿಟ್ ಬಟನ್ ಇದೆ. ಸೊ ಜಸ್ಟ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ನೆಕ್ಸ್ಟು ಈ ರೀತಿ ಕಾಣಿಸುತ್ತೆ ನೋಡಿ, "Your application submitted" ಅಂತ ಟೋಕನ್ ನಂಬರ್ ಸಿಗುತ್ತೆ. ಸೊ ಈ ಟೋಕನ್ ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಏನಕ್ಕಂತಂದರೆ ಅಕಸ್ಮಾತಾಗಿ ಏನಾದ್ರು ನೀವು ಅಪ್ಲಿಕೇಶನ್ ಹಾಕುವಾಗ ಮಿಡಲ್ಲೇ ಸ್ಟಾಪ್ ಆಗಿ ಸರ್ವರ್ ಹೋಯ್ತಂದರೆ ಮತ್ತೆ ಈ ಟೋಕನ್ನಿಂದ ಕಂಟಿನ್ಯೂ ಮಾಡ್ಕೊಳ್ಬೋದು. ಸೊ ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ಇಲ್ಲಿ ನೋಡ್ಬೋದು, ಫಸ್ಟಿಗೆ ಸಬ್ಮಿಟ್ ಡಿಜಿಟಲ್ eKYC ಅಂತ ಇದೆ. Second scan and photo and signature ಅಂತ ಇದೆ. ಸೊ ನಮಗೆ ಬೇಕಾಗಿರೋದು 2 ಅವರ್ನಲ್ಲಿ ಅಷ್ಟೇ ಅಲ್ವಾ ಪಾನ್ ಕಾರ್ಡ್? ಸೊ ಅದಕ್ಕೋಸ್ಕರ ಫಸ್ಟ್ ಆಪ್ಷನ್ನ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಆಪ್ಷನ್ನೇ ಕ್ಲಿಕ್ ಮಾಡ್ಕೊಳ್ಳಿ ಯಾರು ಸೆಕೆಂಡ್ ಆಪ್ಷನ್ನು, ತರ್ಡ್ ಆಪ್ಷನ್ನು ಬೇಡ. ಸೊ ಅದು ತುಂಬ ಲೇಟ್ ಆಗುತ್ತೆ. ಸೊ ಲೇಟ್ ಪ್ರೊಸೆಸ್ ಅವೆಲ್ಲ. ನಮಗೆ ಬೇಕಾಗಿರೋದು ಅರ್ಜೆಂಟ್ ಅಲ್ವಾ? ಸೊ ಅದಕ್ಕೋಸ್ಕರ ಫಸ್ಟ್ ಆಪ್ಷನ್ ಏನಿದೆ ಅದನ್ನೇ ಕ್ಲಿಕ್ ಮಾಡ್ಕೊಂಡಿರಲಿ. ಚೆಕ್ ಬಾಕ್ಸ್ ಮೇಲೆ ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಸೆಕೆಂಡ್ ಆಪ್ಷನ್ ಎಲ್ಲ ಕ್ಲಿಕ್ ಮಾಡ್ಕೊಳ್ಬೇಡಿ. ಸೊ ಇವಾಗ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡೋಣ. ಕೆಳಗಡೆ ಸ್ಕ್ರೋಲ್ ಮಾಡಾದ್ಮೇಲೆ ಇಲ್ಲಿ ಕೇಳತ್ತೆ ನೋಡಿ, "Enter Aadhaar last four digit" ಅಂದರೆ ಆಧಾರ್ ಕಾರ್ಡಲ್ಲಿರೋ ಲಾಸ್ಟ್ ನಾಲ್ಕು ನಂಬರ್ ಏನಿರುತ್ತೆ, ಆಧಾರ್ ಕಾರ್ಡಲ್ಲಿ ಟೋಟಲ್ 12 ಇರುತ್ತೆ, ಅದರಲ್ಲಿ ನಾಲ್ಕು ನಂಬರ್ ಏನಿದೆ, ಸೊ ಆ ಫೋರ್ ಡಿಜಿಟ್ ನಂಬರ್ನ ಇಲ್ಲಿ ಎಂಟರ್ ಮಾಡೋದಿರುತ್ತೆ. ಸೊ ಜಸ್ಟ್ 4 ಡಿಜಿಟ್ ನಂಬರ್ ಲಾಸ್ಟ್ ಅದನ್ನು ಎಂಟರ್ ಮಾಡಿ. ಆಮೇಲೆ ಕೆಳಗಡೆ ನೋಡ್ಬೋದು, ಕೆಳಗಡೆ ಸ್ಕ್ರೋಲ್ ಮಾಡಿ. ನಿಮ್ಮ ಆಧಾರ್ ಕಾರ್ಡಲ್ಲಿರುವಂತೆ ಫೋಟೋ ಬರುತ್ತೆ ಪಾನ್ ಕಾರ್ಡಲ್ಲಿ ಅಂತ ಕೇಳುತ್ತೆ. ನೀವು ಎಸ್ ಅಂತಲೇ ಕೊಡಿ, ನೋ ಅಂತ ಕೊಡಬೇಡಿ, ಎಸ್ ಅಂತ ಕೊಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ. ಮತ್ತು ಇಲ್ಲಿ ಏನು ನೀವು ಫಿಲಪ್ ಮಾಡೋದಿರಲ್ಲ. So name as per Aadhaar ಇಲ್ಲಿ ಕ್ಲಿಕ್ ಮಾಡಬೇಡಿ ಏನು. ಕೆಳಗಡೆ ಡೈರೆಕ್ಟ್ ಸ್ಕ್ರೋಲ್ ಮಾಡಿ. ಇಲ್ಲಿ ಆಟೋಮೆಟಿಕ್ಲಿ ನೀವು ಏನು ಫಿಲಪ್ ಮಾಡಿರ್ತೀರ, ಫಸ್ಟಿಗೆ ಶ್ರೀ ಎಲ್ಲ ಹಾಕಿರ್ತೀರ, ನಿಮ್ಮ ಹೆಸರು ಹಾಕಿರ್ತೀರ. ಸೊ ಅದು ಡೈರೆಕ್ಟಾಗಿ ಇಲ್ಲಿ ನೋಡ್ಬೋದು, ಈ ರೀತಿ ಬಂದಿರತ್ತೆ. ಸೊ ನೀವು ಹೆಂಗೆ ಹಾಕಿರ್ತೀರ, ಅಲ್ಲಿ ಉಲ್ಟಾ ಹಾಕಿರ್ತೀರ. ಸೊ ಇಲ್ಲಿ ಆಧಾರ್ ಕಾರ್ಡಲ್ಲಿರೋ ರೀತಿ ಸೀದಾ ಕಾಣುತ್ತೆ. ಅಕಸ್ಮಾತ್ ಇದರಲ್ಲಿ ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಮತ್ತೆ ನೀವು ಫಸ್ಟಿಂದ ನಾನು ಹೆಂಗೆ ಹೇಳಿದ್ದೀನಿ ಅದೇ ರೀತಿ ಮತ್ತೆ ಟೋಕನ್ ನಂಬರ್ ತೊಗೊಂಡು ಮತ್ತೆ ಆ ರೀತಿ ಬರಬೇಕಾಗಿರುತ್ತೆ. ಮಿಸ್ಟೇಕ್ ಆಗಿಲ್ಲ ಅಂದರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ನಂದು ಹೆಸರು ಇಲ್ಲಿ ಹಾಕಿರೋದು ಇವತ್ತು ಸರಿ ಇದೆ. ಸೊ ಸರಿ ಇರೋದಕ್ಕೆ ಕೆಳಗಡೆ ಡೇಟ್ ಆಫ್ ಬರ್ತ್ ಕೂಡ ಆಟೋಮೆಟಿಕ್ಲಿ ಬಂದಿದೆ, ನಾವು ಫಸ್ಟಿಗೆ ಹಾಕಿರ್ತೀವಿ. ಅದ್ರ ಪಕ್ಕದಲ್ಲಿ ಜೆಂಡರ್ ಕೇಳುತ್ತೆ. ಸೊ ಮೇಲು ಫೀಮೇಲ್ ಅಂತ. ಸೊ ಮೇಲಿದ್ರೆ ಮೇಲು, ಫೀಮೇಲ್ ಇದ್ರೆ ಫೀಮೇಲ್, ಯಾವ್ದಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಮತ್ತೆ ಇಲ್ಲಿ ಏನು ಫಿಲಪ್ ಮಾಡೋದಿರಲ್ಲ. ಸೊ ಡೈರೆಕ್ಟ್ ಕೆಳಗಡೆ ಬನ್ನಿ. ಇಲ್ಲಿ ಕೇಳತ್ತೆ, ಡೀಟೇಲ್ಸ್ ಆಫ್ ಪೇರೆಂಟ್ಸ್ ಅಂತ ಕೇಳುತ್ತೆ. ಇಲ್ಲಿ ತಂದೆದು ಸರ್ ನೇಮು ಮತ್ತು ಅವ್ರ ಹೆಸರು ಹಾಕಬೇಕಿರುತ್ತೆ. ಮದುವೆ ಆಗಿರೋ ಹೆಣ್ಮಕ್ಳು ಕೂಡ ತಂದೆದೇ ಹಾಕಬೇಕು. ಯಾವುದೇ ಕಾರಣಕ್ಕೂ ನೀವು ಗಂಡನ ಹಾಕಬೇಡಿ, ತಂದೆ ಹೆಸರು ಏನಿದೆ ಅದನ್ನೇ ಹಾಕಿ. ಸೊ ಇದು ಪಾನ್ ಕಾರ್ಡಲ್ಲಿ ರೂಲ್ಸ್ ಇರುತ್ತೆ. ನಿಮ್ಮ ತಂದೆ ಸರ್ ನೇಮ್ ಏನಿರುತ್ತೆ ಅದನ್ನೇ ಹಾಕಿ. ಆಮೇಲೆ ತಂದೆ ಹೆಸರು ಏನಿರುತ್ತೆ ಅದನ್ನು ಹಾಕಿ. ತಂದೆ ಮಿಡಲ್ ನೇಮ್ ಅಂದರೆ ತಂದೆ ಹೆಸರು ಗೊತ್ತಿಲ್ಲ ಅಂದರೆ ಬಿಟ್ಟು ಬಿಡಿ, ಅದೇನು ಮ್ಯಾಂಡೇಟರಿ ಎಲ್ಲ ಹಾಕಬೇಕಂತ ಇಲ್ಲ. ಸರ್ ನೇಮು ಮತ್ತು ನಿಮ್ಮ ತಂದೆ ಹೆಸರು ಏನಿದೆ ಅದನ್ನು ಹಾಕಿ. ಮಿಡಲ್ ನೇಮ್ ಗೊತ್ತಿಲ್ಲ ಅಂದರೆ ಬಿಟ್ಬಿಡಿ. ಬಿಟ್ಟು ಕೆಳಗಡೆ ನೆಕ್ಸ್ಟ್ ಅನ್ನೋ ಬಟನ್ ಕಾಣುತ್ತೆ. ಸೊ ನೆಕ್ಸ್ಟ್ ಅನ್ನೋ ಬಟನ್ನ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಕೆಳಗಡೆ ನೀವು ನೋಡ್ಬೋದು, ಇಲ್ಲಿ ನಾನು ಕಾಣಿಸ್ತಿದ್ದೀನಿ ನೋಡಿ. ಇವಾಗ ಎಲ್ಲ ಫಿಲಪ್ ಮಾಡಾದ್ಮೇಲೆ ಕೆಳಗಡೆ ನೆಕ್ಸ್ಟ್ ಬಟನ್ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ನೆಕ್ಸ್ಟ್ ಪೇಜು ಇವಾಗ ಓಪನ್ ಆಗುತ್ತೆ ನೋಡಿ, ಕಾಣಿಸ್ತಿದ್ದೀನಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದೆ ನಾನು ಇವಾಗ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಯಿತು. ಸೊ ಇಲ್ಲಿ ಏನಿಲ್ಲ, ಜಸ್ಟು ಏನು ಕ್ಲಿಕ್ ಮಾಡಬೇಡಿ. Source of income no income ಅಂತ ಕೊಟ್ಬಿಡಿ. ಇಲ್ಲಿ ನೋಡಿ, ಲಾಸ್ಟಿಗೆ ಆಪ್ಷನ್ ಇದೆ ನೋ ಇನ್ಕಮ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಯಾವುದನ್ನು ಫಿಲಪ್ ಮಾಡಬೇಡಿ. ರೆಸಿಡೆನ್ಸಿಯಲ್ ಅಡ್ರೆಸ್ಸು, ಆಫೀಸ್ ಅಡ್ರೆಸ್ ಎಲ್ಲ ಕೇಳುತ್ತೆ. ಇದನ್ನು ಯಾವುದನ್ನು ಫಿಲಪ್ ಮಾಡಬೇಡಿ.
ಸುಮ್ಮನೆ ಅದನ್ನು ನೋಡಿ ಬಿಟ್ಟಾಕಿ, ಅಲ್ಲಿ ಯಾವುದನ್ನು ಕೂಡ ಫಿಲಪ್ ಮಾಡಬೇಡಿ. ಸೊ ಅದನ್ನು ಫಿಲಪ್ ಮಾಡೋಂಗಿಲ್ಲ. ಏನಕ್ಕಂತಂದರೆ ಫಿಲಪ್ ಮಾಡಲಿದ್ರೆ ಅದು ರಾಂಗ್ ಆಗುತ್ತೆ ಮತ್ತು ತೊಗೊಳ್ಳೋದು ಇಲ್ಲ. ಸೊ ಅದಕ್ಕೆ ಅದನ್ನು ನೀವು ಬಿಟ್ಟುಬಿಡಿ. ಆಫೀಸ್ ಅಡ್ರೆಸ್, ರೆಸಿಡೆನ್ಸಿ ಅಡ್ರೆಸ್ ಬಿಟ್ಟು ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಟೆಲಿಫೋನ್ ನಂಬರ್ ಕೇಳುತ್ತೆ. ಸೊ ಟೆಲಿಫೋನ್ ನಂಬರ್ ಬಂದುಬಿಟ್ಟು ಕಂಟ್ರಿ ನಮ್ಮದು ಇಂಡಿಯಾ ಅಲ್ವಾ, ಸೊ ಇಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೇನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸರಿಯಾಗಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಇಲ್ಲೆಲ್ಲ ಮತ್ತೆ ಏನು STD code ಏನು ಹಾಕಬೇಡಿ. ಆಟೋಮೆಟಿಕ್ಲಿ ಫೋನ್ ನಂಬರ್ ಇರುತ್ತೆ, ಕೆಳಗಡೆ ಇಮೇಲ್ ID ಕೂಡ ಇರುತ್ತೆ. ಸೊ ಈ ಫೋನ್ ನಂಬರ್, ಇಮೇಲ್ ID ಎಲ್ಲ ಇರುತ್ತೆ. ನೀವೇನಿಲ್ಲ, ಜಸ್ಟ್ ನೆಕ್ಸ್ಟ್ ಅಂತ ಬಟನ್ ಕ್ಲಿಕ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ಅಂತ ಬಟನ್ನ ನೀವು ಮಾಡೋಕ್ಕಿಂತ ಮುಂಚೆ ಸೇವ್ ಬೇಕಿದ್ರೆ ಮಾಡ್ಕೊಳ್ಳಿ. ಮೇಲೆ ಹೋಗಿ ಸೇವ್ ಮಾಡಿಕೊಂಡು ಕೆಳಗಡೆ ಬಂದು ನೆಕ್ಸ್ಟ್ ಅಂತ ಕೊಡಿ. ಸೊ ನೆಕ್ಸ್ಟ್ ಅಂತ ಕೊಟ್ಮೇಲೆ ಇಲ್ಲಿ ಏರಿಯಾ ಕೋಡು, ಆಮೇಲೆ ಎಒ ಟೈಪು ಇವೆಲ್ಲ ಬರುತ್ತೆ. ನಿಮ್ಗೆ ಗೊತ್ತಿರಲ್ಲ. ಸೊ ಗೊತ್ತಿರಲ್ಲ ಅಂದರೆ ಏನು ಮಾಡಬೇಕಂದ್ರೆ ಜಸ್ಟ್ ಕೆಳಗಡೆ ಪಿನ್ ಕೋಡ್, ನೀವು ಆಧಾರ್ ಕಾರ್ಡಲ್ಲಿ ಏನು ಪಿನ್ ಕೋಡ್ ಇದೆ ಅಲ್ವಾ, ಆ ಪಿನ್ ಕೋಡ್ನ ಹಾಕಿ ಸೈಡಿಗೆ ಕ್ಲಿಕ್ ಮಾಡಿ. ಸೈಡಿಗೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೋಡಿ ಆಟೋಮೆಟಿಕ್ಲಿ ತಾನೇ ತೊಗೊಳತ್ತೆ. ನೋಡಿ ಇವಾಗ ಆಟೋಮೆಟಿಕ್ಲಿ ಎಲ್ಲ ತಾನೇ ಫಿಲಪ್ ಆಗಿದೆ, ನೀವೇನು ಫಿಲಪ್ ಮಾಡೋದಿರಲ್ಲ. ಸೊ ಈ ರೀತಿ ಬರುತ್ತೆ. ಆಧಾರ್ ಕಾರ್ಡಲ್ಲಿರೋ ಪಿನ್ ಕೋಡ್ ಹಾಕಿ ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಆಮೇಲೆ ಇಲ್ಲಿ ಇಂಡಿಯನ್ ಸಿಟಿಸನ್ ಅಂತ ತಗೊಳ್ಳಿ. ನಮ್ಮ ಸಿಟಿಸನ್ ಬಂದುಬಿಟ್ಟು ಇಂಡಿಯನ್ ಸಿಟಿಸನ್ ತಗೊಳ್ಳಿ. ಸ್ಟೇಟ್ ಕೇಳುತ್ತೆ, ಸ್ಟೇಟ್ ನಮ್ಮದು ಕರ್ನಾಟಕ ಅಲ್ವಾ, ಸೊ ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಮ್ಮದು ಅಲ್ಲಿ ಏನಿಲ್ಲ, ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. KAR ಅಂತ ಹೊಡೆದ್ರೆ ಡೈರೆಕ್ಟ್ ಕರ್ನಾಟಕ ಬರುತ್ತೆ. ಸೊ ಇಲ್ಲಿ ಸಿಟಿ, ಈ ಸಿಟಿಯಲ್ಲಿ ನಿಮ್ಮದು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳೋದಿರತ್ತೆ. ಸೊ ಇಲ್ಲಿ ತುಂಬ ಇಂಪಾರ್ಟೆನ್ಸ್ ಇರುತ್ತೆ, ಇದನ್ನು ಮಾತ್ರ ಸರಿಯಾಗಿ ಕೇಳಿ. ಈಗ ಎಕ್ಸಾಂಪಲ್ ಎಷ್ಟೋ ಜಿಲ್ಲೆಗಳಿರ್ತದೆ, ಜಿಲ್ಲೆಗಳ ಹೆಸರು ಹಾಕಿದ ತಕ್ಷಣವೇ ನಿಮ್ಮದು ತಾಲೂಕು ಹೆಸರು ಬರಲ್ಲ. ಸೊ ಅದರಲ್ಲಿ ಈಗ ಎಕ್ಸಾಂಪಲ್ ಒಂದು 12, ಒಂದು ಜಿಲ್ಲೆನಲ್ಲಿ 11 ತಾಲೂಕಿದೆ ಅಂದರೆ 6 ತಾಲೂಕು ಬೇರೆ ಡಿವೈಡ್ ಮಾಡಿರ್ತಾರೆ ಮತ್ತು 5 ತಾಲೂಕು ಬೇರೆ ಡಿವೈಡ್ ಮಾಡಿರ್ತಾರೆ. ಆ ರೀತಿ ಡಿವೈಡ್ ಇರುತ್ತೆ. ಎಕ್ಸಾಂಪಲ್ ಇವಾಗ ನಿಮ್ಮ ತಾಲೂಕು ಅಕ್ಕಪಕ್ಕದಲ್ಲಿ ಯಾವ್ದು ಫೇಮಸ್ ತಾಲೂಕು, ಫಸ್ಟ್ ನಿಮ್ಮ ತಾಲೂಕು ಹೆಸರು ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ. ನಿಮ್ಮ ತಾಲೂಕು ಹೆಸರು ಏನಾದರೂ ಇಲ್ಲಿ ಬರಲಿಲ್ಲ ಅಂದರೆ ನಿಮ್ಮ ನಿಯರ್ ಬೈ ಇರೋ ತಾಲೂಕನ್ನ ಸರ್ಚ್ ಮಾಡ್ಕೊಳ್ಳಿ ಹೆಸರನ್ನ. ಸೊ ನಾನು ನಮ್ಮ ನಿಯರ್ ಬೈ ಇರೋ ತಾಲೂಕು ನಮ್ಮದು ಸಿದ್ದಾಪುರ. ಸೊ ನಾನು ಸಿರ್ಸಿ ಅಂತ ನಿಯರ್ ಬೈ ಇದನ್ನು ಸರ್ಚ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಫೇಜ್ ಕೊಟ್ಟ ತಕ್ಷಣ ಇಲ್ಲಿ ಕೆಳಗಡೆ ನಿಮ್ಮದು ಬರಬೇಕು, ಅಂದರೆ ನಿಮ್ಮ ತಾಲೂಕು ಹೆಸರು ಬರಬೇಕು. ಅಕಸ್ಮಾತ್ ನಿಮ್ದು ಏನಾದ್ರು ಸಿಟಿಯಲ್ಲಿದ್ದರೆ ಜಸ್ಟ್ ನಿಮ್ಮದು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಸಾಕು, ಮತ್ತೇನು ಬೇಡ. ಜಸ್ಟ್ ನಿಮ್ದೇನು ಬೆಂಗಳೂರು ಇದ್ದರೆ ಬೆಂಗಳೂರು ರೂರಲ್ ಅರ್ಬನ್ ಕೇಳುತ್ತೆ, ಅಷ್ಟೇ ಸೆಲೆಕ್ಟ್ ಮಾಡ್ಕೊಳ್ಳೋದು. ಫೇಜ್ ಕೊಟ್ಟರೆ ಸಾಕು, ಇಲ್ಲೆಲ್ಲ ಆಟೋಮೆಟಿಕ್ಲಿ ಬರುತ್ತೆ. ಮತ್ತು ಬೇರೆ ಬೇರೆ ಡಿಸ್ಟಿಕ್ ಅವ್ರದ್ದು ಬೇರೆ ಬೇರೆ ಥರ. ಸೊ ಒಟ್ಟಿನಲ್ಲಿ ನಿಮ್ಮ ಇಲ್ಲಿ ಹೆಸರು ಬರೋ ತನಕ ನಿಮ್ದು ಏನೇನಿದೆ ಸರ್ಚ್ ಮಾಡ್ಕೊಳ್ಳಿ ಅಷ್ಟೇ. ಜಿಲ್ಲೆ ಆದರೂ ಸರ್ಚ್ ಮಾಡ್ಕೊಳ್ಳಿ, ನಿಯರ್ ಬೈ ತಾಲೂಕಾದರೂ ಸರ್ಚ್ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ನಿಮ್ಮ ತಾಲೂಕು ಹೆಸರು ಬರಬೇಕು. ಸೊ ಇಲ್ಲಿ ಬರ್ತಿದೆ ನೋಡಿ. ಸೊ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನೆಕ್ಸ್ಟ್ ಅಂತ ಆಪ್ಷನ್ ಇರುತ್ತೆ ಕೆಳಗಡೆ. ಅದಕ್ಕಿಂತ ಮುಂಚೆ ಸೇವ್ ಡ್ರಾಫ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆಳಗಡೆ ನೆಕ್ಸ್ಟ್ ಅಂತ ಇದೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಈ ರೀತಿ ಬರುತ್ತೆ. ಸೊ ನೀವು ಫಸ್ಟಿಂದು ಬಿಟ್ಬಿಡಿ, ಸೆಕೆಂಡ್ ಡಿಕ್ಲರೇಷನ್ನ ಡೈರೆಕ್ಟಾಗಿ ನೋಡಿ. ಸೊ ಡಿಕ್ಲರೇಷನಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಏನಿಲ್ಲ, ನಿಮ್ಮ ಹೆಸರು ಬಂದಿರುತ್ತೆ, ಅದ್ರ ಕೆಳಗಡೆ ಸೆಲೆಕ್ಟ್ ಅಂತ ಇರುತ್ತೆ. ಸೆಲೆಕ್ಟ್ನ ಕ್ಲಿಕ್ ಮಾಡ್ಕೊಳ್ಳಿ. ಜಸ್ಟ್ ಅಲ್ಲಿ ಜಸ್ಟ್ ಏನು ಬರುತ್ತೆ ಅಂದರೆ ಫಸ್ಟ್ ಆಪ್ಷನ್ ಹಿಮ್ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಕೆಂಡ್ ಆಪ್ಷನ್ ಬೇಡ, ನೀವು ಫಸ್ಟ್ ಆಪ್ಷನ್ನೇ ಹಿಮ್ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ಲೇಸ್ ಕೇಳುತ್ತೆ. ಸೊ ಪ್ಲೇಸ್ ಬಂದುಬಿಟ್ಟು ನಿಮ್ದು ಏನು ಯಾವ ತಾಲೂಕಿದೆ ಆ ತಾಲೂಕಿನ ಇಲ್ಲಿ ಹಾಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಊರಾದರೂ ಹಾಕೊಳ್ಳಿ, ತಾಲೂಕಾದರೂ ಹಾಕ್ಕೊಂಡು ಜಸ್ಟ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನೀವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಅಕಸ್ಮಾತ್ ಏನಾದ್ರು ಈ ರೀತಿ ಬರಲಿಲ್ಲ ಅಂದರೆ ಏನಾದರೂ ಪೆಂಡಿಂಗ್ ಇದೆ, ಮತ್ತು ಅದನ್ನು ಸರಿಯಾಗಿ ಫಿಲಪ್ ಮಾಡಿಕೊಂಡು ಸಬ್ಮಿಟ್ ಕೊಡಿ. ಈ ರೀತಿ ಸಬ್ಮಿಟ್ ಮಾಡಿದ್ಮೇಲೆ "Enter your Aadhaar 8 digit number" ಅಂತ ಕೇಳುತ್ತೆ. ನೀವು ಫಸ್ಟಿಗೆ ಆಧಾರ್ ಕಾರ್ಡಿನ ನಾಲ್ಕು ಲಾಸ್ಟ್ ನಂಬರ್ ಹಾಕಿದ್ರಿ, ಇವಾಗ ಫಸ್ಟಿಂದು ಎಂಟು ನಂಬರ್ನ ಇಲ್ಲಿ ಹಾಕಿ. ಸೊ ಫಸ್ಟ್ ಎಂಟು ನಂಬರ್ ಏನಿರುತ್ತೆ ಆಧಾರ್ ಕಾರ್ಡಿಂದ, ಅದನ್ನು ಹಾಕಿ. ಸೊ ಅದನ್ನು ಹಾಕಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಆಟೋಮೆಟಿಕ್ ಎಲ್ಲ ನಿಮ್ಮದು ಫಿಲಪ್ ಆಗಿರೋದಿರುತ್ತೆ. ಸೊ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಜೆಂಡರು, ಊರು ಗೀರು ಎಲ್ಲ ಪ್ರತಿಯೊಂದು ಬಂದಿರುತ್ತೆ. ಇದೆಲ್ಲ ಸರಿಯಾಗಿ ನೋಡ್ಕೊಳ್ಳಿ. ನೋಡ್ಕೊಂಡು ಡೈರೆಕ್ಟ್ ಕೆಳಗಡೆ ಸ್ಕ್ರೋಲ್ ಮಾಡಿ. ಡೈರೆಕ್ಟ್ ಕೆಳಗಡೆ ಸ್ಕ್ರೋಲ್ ಮಾಡಿಬಿಟ್ಟು ಏನಿಲ್ಲ, ವೆರಿ ಸಿಂಪಲ್, ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಏನಾದ್ರು ಎಡಿಟ್ ಇದ್ದರೆ ಎಡಿಟ್ ಕೊಡಿ, ಇಲ್ಲ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆನ್ಲೈನ್ ಪೇಮೆಂಟ್ ಕೇಳುತ್ತೆ. ಸೊ ನಾವು ಸೆಕೆಂಡ್ ಒನ್ ಆನ್ಲೈನ್ ಪೇಮೆಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ತಿದ್ದಂಗೆ ಕೆಳಗಡೆ ನೋಡಿ, ಈ ರೀತಿ ಎಲ್ಲ ಬರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಇಲ್ಲಿ ಕ್ಲಿಕ್ ಮಾಡಿ, ಪ್ರೊಸೀಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಮಾಡಿದ ತಕ್ಷಣ ಈ ರೀತಿ ಲೋಡಿಂಗ್ ಆಗುತ್ತೆ. ಪೇ ಕನ್ಫರ್ಮ್ ಅಂತ ಕೇಳುತ್ತೆ. 106 ರೂಪಾಯಿ ಪೇ ಮಾಡೋದಿರತ್ತೆ. ಸೊ 106 ರೂಪಾಯಿನ ಪೇ ಕನ್ಫರ್ಮ್ ಮಾಡ್ಕೊಳ್ಳೋಣ. ಪೇ ಕನ್ಫರ್ಮ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ, ನೋಡ್ಬೋದು ನೀವು ಇವಾಗ. ಸೊ ಸ್ಲೋ ಆಗಿ ಓಪನ್ ಆಗಿ ಆಗತ್ತೆ. ಸೊ ಇಲ್ಲಿ ನೋಡ್ಬೋದು, UPI ಆದರೂ ಮಾಡ್ಬೋದು ನೀವು, ಸ್ಕ್ಯಾನ್ QR code scan ಆದರೂ ಮಾಡ್ಕೊಳ್ಬೋದು. ಎಲ್ಲ ಆಪ್ಷನ್ ನಿಮಗೆ ಬೇಕಾಗಿರೋ ಥರ ಎಲ್ಲ ಆಪ್ಷನ್ ಇರುತ್ತೆ. ಸೊ ನೀವು UPI number ಆದರೂ ಹಾಕಿ ರಿಕ್ವೆಸ್ಟ್ ಕಳಿಸ್ಕೊಳ್ಳಿ, ಇಲ್ಲಾಂದರೆ QR code scan ಆದರೂ ಮಾಡಿ. ಒಟ್ಟಿನಲ್ಲಿ ಪೇಮೆಂಟ್ನ ಸರಿಯಾಗಿ ಸಕ್ಸಸ್ಫುಲಿಯಾಗಿ ನೆಟ್ವರ್ಕ್ ಇರುವಾಗ ನೋಡಿಕೊಂಡು ಪೇಮೆಂಟ್ನ ಮಾಡಿ, ಓಕೆನಾ? ಸುಮ್ಮನೆ ಪೇಮೆಂಟ್ ಎಲ್ಲ ಕಟ್ ಮಾಡ್ಕೊಂಡು ಫೇಲ್ಡ್ ಮಾಡ್ಕೊಳ್ಬೇಡಿ. ಸೊ ಪೇಮೆಂಟ್ನ ನೀವು ಮಾಡಾದಮೇಲೆ ನಿಮಗೆ ಈ ರೀತಿ ಬರುತ್ತೆ. ಸೊ ನೀವು ಪೇಮೆಂಟ್ ಮಾಡಿದ್ದೀರಿ. ಸೊ 1 ಮಿನಿಟ್ ರೀಫ್ರೆಶ್ ಮಾಡಬೇಡಿ, ರೀಫ್ರೆಶ್ ಯಾವುದೋ ಕಾರಣಕ್ಕೂ ಮಾಡಬೇಡಿ. 1 ಮಿನಿಟ್ ವೇಟ್ ಮಾಡಿ ಅಂತ ಬರುತ್ತೆ. ಅದಾದಮೇಲೆ ಈ ರೀತಿ ಸಕ್ಸಸ್ಫುಲಿ ಇಲ್ಲಿ ನೋಡಿ, ಮೇಲೆ ಸಕ್ಸಸ್ ಅಂತ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಈ ರೀತಿ ಸಕ್ಸಸ್ ಅಂತ ಮೆಸೇಜ್ ಬರುತ್ತೆ. ಬಂದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಕನ್ಫರ್ಮ್ ಅಂತ ಇರುತ್ತೆ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ವೆರಿ ಸಿಂಪಲ್ ಆಗಿ ಈ ರೀತಿ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಕೆಳಗಡೆ ಸ್ಕ್ರೋಲ್ ಮಾಡಿ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಿ. ಕನ್ಫರ್ಮ್ ಮಾಡಬೇಡಿ. ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಸೊ ಕಂಟಿನ್ಯೂ ವಿತ್ eKYC ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ತಿದ್ದಂಗೆ ಆಧಾರ್ ಕಾರ್ಡ್ನಲ್ಲಿರೋ ಫೋನ್ ನಂಬರ್ಗೆ ಒಂದು OTP ಹೋಗುತ್ತೆ. ಸೊ ಆ OTPನ ಇಲ್ಲಿ ನಾವು ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕಾಗಿರುತ್ತೆ. ಸೊ ಇವಾಗ ಆಲ್ರೆಡಿ OTP ಹೋಗಿರುತ್ತೆ. ಆ OTPನ ಇಲ್ಲಿ ಹಾಕಿ ನಾವು ಸಬ್ಮಿಟ್ ಕೊಡಬೇಕಾಗಿರುತ್ತೆ. ನಾವು ಫೋನ್ ನಂಬರ್ನ ಸರಿಯಾಗಿ ಇಟ್ಕೊಳ್ಬೇಕು. ಸೊ ಲೇಟ್ ಮಾಡಬಾರ್ದು, ಸರ್ವರ್ ಹೋಗುತ್ತೆ. ಸೊ ಪಟ್ನ OTP ಹಾಕಿ ಸಬ್ಮಿಟ್ ಕೊಟ್ಬಿಡಿ. ಸೊ ಸಬ್ಮಿಟ್ ಕೊಟ್ಟ ತಕ್ಷಣ ಇವಾಗ ನೋಡ್ಬೋದು, ನಿಮ್ಗೆ ಯಾವ ರೀತಿ ಕಾಣಿಸುತ್ತೆ ಅಂದರೆ ಕಂಟಿನ್ಯೂ ವಿತ್ eSign ಅಂತ ಈ ರೀತಿ ಮತ್ತೆ ಬರುತ್ತೆ. ಇದರ ಮೇಲೆ ಮತ್ತೆ ಕ್ಲಿಕ್ ಮಾಡಿ, ಕಂಟಿನ್ಯೂ ವಿತ್ ಇ ಸೈನ್ ಮೇಲೆ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ತಿದ್ದಂಗೆ ಮತ್ತೆ ನೆಕ್ಸ್ಟ್ ಪೋರ್ಟಲ್ ಯಾವ ರೀತಿ ಓಪನ್ ಆಗುತ್ತೆ ಅಂದರೆ, ಕಂಟಿನ್ಯೂ ವಿತ್ ಇ ಸೈನ್ ಮೇಲೆ ಕ್ಲಿಕ್ ಮಾಡಿದೆ. ಇವಾಗ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೋಡಿ, ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಮೇಲೆ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ಮತ್ತೆ ಆಧಾರ್ ಕಾರ್ಡು 12 ಡಿಜಿಟ್ ನಂಬರ್ನ ಹಾಕಿ ಸೆಂಡ್ OTP ಅಂತ ಕೊಡಿ. ಫೋನಿಗೆ ಒಂದು OTP ಬರುತ್ತೆ ಆಧಾರ್ ಕಾರ್ಡ್ ಲಿಂಕ್ ಇರೋ ನಂಬರ್ಗೆ.
ಆ OTPನ ಹಾಕಬೇಕಿರತ್ತೆ. ಸೊ ಇವಾಗ ನೋಡಿ, ನಾನು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕ್ತಿದ್ದೀನಿ. ಆಮೇಲೆ ಅದೇ ರೀತಿ ಸೆಂಡ್ OTP ಕೊಡ್ತಿದ್ದೀನಿ. ಸೆಂಡ್ OTP ಕೊಟ್ಟ ತಕ್ಷಣ ಒಂದು OTP ಬರುತ್ತೆ. ಆ OTP ನಾನು ಇಲ್ಲಿ ಎಂಟರ್ ಮಾಡ್ತಿದ್ದೀನಿ. ಸೊ OTPನ ಹಾಕಿ ವೆರಿಫೈ OTP ಅಂತ ಕೆಳಗಡೆ ಇದೆ. ಸೊ ಆ ವೆರಿಫೈ OTPನ ಮಾಡಬೇಕು. ಸೊ ಇಲ್ಲಿ ನಾನು OTP ನಂಬರ್ನ ಇವಾಗ ಹಾಕಿದೆ. ಹಾಕಾದ್ಮೇಲೆ ಕೆಳಗಡೆ ವೆರಿಫೈ OTP ಅಂತ ಕೇಳ್ತಿದೆ. ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇಷ್ಟು ಮಾಡಿದ ತಕ್ಷಣ ಈ ರೀತಿ ಇವಾಗ ಓಪನ್ ಆಗುತ್ತೆ. ಸೊ PDF open ಮಾಡೋದಿರುತ್ತೆ ನೋಡಿ, ಈ ರೀತಿ PDF ಬರುತ್ತೆ. ಸೊ PDF ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪಾಸ್ವರ್ಡ್ ಕೇಳ್ತಿದೆ, ಪಾಸ್ವರ್ಡ್ ಪ್ರೊಟೆಕ್ಟೆಡ್ ಆಗಿರುತ್ತೆ. ಸೊ ಪಾಸ್ವರ್ಡ್ ಬಂದುಬಿಟ್ಟು ಏನಿರುತ್ತೆ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತೆ ಪಾಸ್ವರ್ಡ್ ಆಗಿರುತ್ತೆ. ಬಟ್ ಆ ಡೇಟ್ ಆಫ್ ಬರ್ತ್ ಏನಿರಬೇಕಂದ್ರೆ ಮಿಡಲ್ ನಾವು ಹೈಪನ್ ಹಾಕೋದು, ಚಿಹ್ನೆಗಳನ್ನ ಹಾಕ್ತೀವಲ್ಲ, ಹಿಂಗೆ ಗೆರೆ ಹಾಕಿ ಎಲ್ಲ ಬರಿತೀವಲ್ಲ, ಆ ಥರ ಇರ್ಬೋದು. ಡೈರೆಕ್ಟ್ ಎಲ್ಲ ಸಂಖ್ಯೆನೇ ಬರೆದು ಬಿಡಿ, ಮಿಡ್ಲ್ ಏನೂ ಹಾಕಬೇಡಿ. ಎಕ್ಸಾಂಪಲ್ 1-6-1998 ಇದ್ದರೆ ಮಿಡ್ಲ್ ನಾವು ಗ್ಯಾಪ್ ಎಲ್ಲ ಮಿಡ್ಲೆಲ್ಲ ಗ್ಯಾಪ್ ಕೊಡೋದು, ಹೈಪನ್ ಚಿಹ್ನೆಗಳನ್ನ ಹಾಕ್ತೀವಿ, ಆ ರೀತಿ ಏನೂ ಹಾಕಬೇಡಿ. ಡೈರೆಕ್ಟಾಗಿ ಸಂಖ್ಯೆಗಳನ್ನ ಪೂರ್ತಿ ಹಾಕಿಬಿಡಿ, ನಿಮ್ಮದು ಡೇಟ್ ಆಫ್ ಬರ್ತ್ ಪೂರ್ತಿ ಹಾಕಿ. ಎಕ್ಸಾಂಪಲ್ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ದೀನಿ ಅಲ್ವಾ, ಈ ರೀತಿ ನೀವು ಹಾಕಿದ್ರೆ ಮುಗೀತು. ಸೊ ವೆರಿ ಸಿಂಪಲ್. ಇದೇ ರೀತಿ ಹಾಕ್ಕೊಂಡು ನೀವು PDFನ ಓಪನ್ ಮಾಡಿಕೊಂಡು ಇಲ್ಲಿ ಓಕೆ ಅಂತ ಅಲ್ಲಿ ನಂಬರ್ ಹಾಕಿ, ಇಲ್ಲಿ ಓಕೆ ಬಟನ್ ಇರುತ್ತೆ ಕೆಳಗಡೆ. ಸೊ ಇಲ್ಲಿ ನೋಡಿ, ಡೇಟ್ ಆಫ್ ಬರ್ತ್ ಹಾಕಿ ಓಕೆ ಕೊಟ್ಟರೆ ಸಾಕು, ಇಲ್ಲಿ ನಿಮ್ಮ PDF open ಆಯಿತು. ಸೊ ನೋಡಿದ್ರೆ ಇವಾಗ ಇಷ್ಟು ಈಸಿಯಾಗಿ ಒಂದು ಪಾನ್ ಕಾರ್ಡ್ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಪಾನ್ ಕಾರ್ಡ್ ಅಪ್ಲಿಕೇಶನ್ ಇಷ್ಟು ಈಸಿಯಾಗಿ ಹಾಕಿದ್ಮೇಲೆ ಇವಾಗ ನನಗೆ ಅರ್ಜೆಂಟ್ ಇದೆ, ನನಗೆ 2 ತಾಸಲ್ಲಿ ಪಾನ್ ಕಾರ್ಡ್ ಬೇಕು. ಸೊ ಅದು ನನಗೆ ಎಲ್ಲಿ ಸಿಗತ್ತೆ, ಪೋಸ್ಟ್ ಮುಖಾಂತರ 2 ತಾಸಲ್ಲಿ ಬರುತ್ತಾ ಅಥವಾ ನನಗೆ ಫೋನಿಗೆ ಬರುತ್ತಾ ಅಂತ ಕೇಳ್ಬೋದು. ಸೊ ಏನಿಲ್ಲ, ವೆರಿ ಸಿಂಪಲ್. ನಿಮ್ಮ ಪೋಸ್ಟ್ ಮುಖಾಂತರ ಬೇಗ ಸಿಗಲ್ಲ ನಿಮಗೆ, ನಿಮ್ಗೆ ಬರೋದು ಫೋನಿಗೆ ಬರುತ್ತೆ. ಫ್ರೆಂಡ್ಸ್, ನಿಮಗೆ ಇವಾಗ 2 ಅವರ್ನಲ್ಲೇ ಬೇಕಲ್ವ? ಸೊ ಆ 2 ಅವರ್ನಲ್ಲಿ ಪಾನ್ ಕಾರ್ಡ್ನ ಹೆಂಗೆ ನಾವು ಇವಾಗ ಪಡ್ಕೊಳ್ಳೋದು ಅಂತ ನಾನು ಹೇಳ್ತಿದ್ದೀನಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ನಿಮಗೆ ಆಲ್ರೆಡಿ ವಿಡಿಯೋ ಮಾಡುವಾಗಲೇ ಹೇಳಿದ್ದೀನಿ, ಜಿಮೇಲ್ ID very important. ಏನಕ್ಕಂತ ಅಂದರೆ ಜಿಮೇಲ್ IDಗೆ ನಿಮ್ಮದು 2 ಅವರ್ನಲ್ಲಿ ಪಾನ್ ಕಾರ್ಡ್ನ PDFನ ಕಳಿಸ್ತಾರೆ. ಸೊ ನೀವೇನು ಜಿಮೇಲ್ ID ಹಾಕಿರ್ತೀರಲ್ವ, ಆ ಫೋನಿಗೆ ಜಿಮೇಲ್ IDಗೆ ನಿಮಗೆ 2 ಅವರ್, ವಿತಿನ್ 2 ಅವರ್ನಲ್ಲಿ ನೀವು 1 ಗಂಟೆಗೆ ಹಾಕಿದ್ರೆ 3 ಗಂಟೆ ಅಷ್ಟರಲ್ಲಿ ನಿಮಗೆ ಪಾನ್ ಕಾರ್ಡು ಬಂದಿರುತ್ತೆ ಜಿಮೇಲ್ IDಗೆ. ಸೊ ನೀವು ಜಿಮೇಲ್ IDನ ಓಪನ್ ಮಾಡಿ pan card PDF ಇರುತ್ತೆ, ಅಲ್ಲೂ ಕೂಡ ಪಾಸ್ವರ್ಡ್ ಕೇಳುತ್ತೆ. PDF open ಮಾಡುವಾಗ ಪಾಸ್ವರ್ಡ್ ಯಾವ ರೀತಿ ಹಾಕಬೇಕಂತ ನಾನು ಹೇಳಿದ್ದೀನಿ. ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ, ಯಾವುದು ಸ್ಲ್ಯಾಶ್ ಇಲ್ಲದೆ ಹೈಪನ್ ಇರದೆ ಆ ರೀತಿ ನಿಮ್ಮದು ಡೇಟ್ ಆಫ್ ಬರ್ತ್ನ ಪೂರ್ತಿಯಾಗಿ ಹಾಕಿದ್ರೆ ಓಪನ್ ಆಗುತ್ತೆ. PDFನ ಪ್ರಿಂಟ್ ತೊಗೊಳ್ಳಿ, ನಿಮಗೆ ಅರ್ಜೆಂಟಿಗೆ ಬ್ಯಾಂಕ್ ಪಾಸ್ಬುಕ್ಕು ಅಕೌಂಟ್ ಓಪನ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಮತ್ತು ಯಾವುದಕ್ಕಾದ್ರು ನಿಮ್ಗೆ ಬೇಕಿದ್ದರೆ ಸೊ ಪಾನ್ ಕಾರ್ಡ್ನ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಸೊ 2 ಅವರ್ನಲ್ಲಿ ನೀವು ಈ ರೀತಿ ಪಾನ್ ಕಾರ್ಡ್ನ ಅಪ್ಲೈ ಮಾಡಿ ಪಾನ್ ಕಾರ್ಡ್ನ ಪಡ್ಕೊಳ್ಬೋದು. ಮತ್ತೊಂದಿರತ್ತೆ, ಆ ಪಾನ್ ಕಾರ್ಡ್ನ ಅದು ಎಷ್ಟು 2 ಅವರ್ನಲ್ಲೇ ಪಡ್ಕೊಳ್ಳೋದಿರತ್ತೆ. ಸೊ ಆ ಪಾನ್ ಕಾರ್ಡ್ನ ಮಾಡ್ಕೊಳ್ಬೇಡಿ, ಅದು ಯೂಸ್ ಇಲ್ಲ. ನಾನು ಏನು ಹೇಳಿದ್ದೀನಲ್ಲ, ಇದೇ ರೀತಿ ಪಾನ್ ಕಾರ್ಡ್ನ ನೀವು ಅಪ್ಲೈ ಮಾಡಿ ಪಾನ್ ಕಾರ್ಡ್ನ ಪಡ್ಕೊಳ್ಳಿ. ತುಂಬ ಈಸಿ ಇದೆ. ಗೊತ್ತಾಗಿಲ್ಲ ಅಂದರೆ ನಾನು comment ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಈ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಿರಲಿ. ಮತ್ತು ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಮುಂದೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸಲ್ಲಿ comment ಮಾಡಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಜಾಯ್ನ್ ಆಗಿ, ಅಲ್ಲಿ ನನ್ನ ಎಲ್ಲ ಏನು ಫೋನ್ ನಂಬರ್ ಎಲ್ಲ ಸಿಗುತ್ತೆ. ನನಗೆ ಸಪ್ರೇಟಾಗಿ ಕಾಲು ಮಾಡ್ಬೋದು, ಮೆಸೇಜ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.